ಅಂದರೆ ಕೇವಲ ಗೋ ಪ್ರೀತಿ ಅನ್ನುವಂಥದ್ದು ಒಂದು ನಾಟಕ ಅಲ್ಲ, ಅದೊಂದು ಲೈಫ್ ಸ್ಟೈಲ್ ಆಗಬೇಕು ಅಂತ ನೀವು ಹೇಳುವಂಥದ್ದು ಅಲ್ವಾ?
ಹೌದು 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 ಹೌದು, ನಿಜ.
ಗೋ
ರಿಸಲ್ಟ್ ಇದೆ. ಅದು ಈಲ್ಡ್ ಬಗ್ಗೆ ಎಲ್ಲ ಕೇಳಂಗಿಲ್ಲ, ಈಲ್ಡ್ ಕಮ್ಮಿ ಕೊಡುತ್ತೆ.
ಹಾಂ ಹಾಂ
ಈ ಎಲ್ಲರೂ ಈಲ್ಡ್ ಬೇಕು ಈಲ್ಡ್ ಬೇಕು ಅಂತಾರೆ, ಈಲ್ಡ್ ಕಮ್ಮಿ ಕೊಡುತ್ತೆ, ಪರವಾಗಿಲ್ಲ, ಸಸ್ಟೈನ್ ಆಗ್ಬೋದು, ಖರ್ಚು ಕಮ್ಮಿ ಬರುತ್ತೆ.
ಹಾಂ
ಇದು ಗಣೇಶ ಹಬ್ಬಕ್ಕೆ, ನೀವು ಗಣೇಶ ಹಬ್ಬಕ್ಕೆ ಯೂಸ್ ಮಾಡೋವಂಥದ್ದು, ವಿಸರ್ಜನೆ ಮಾಡೋವಂಥದ್ದು.
ಈಗ ಇದನ್ನು ನೀರಿಗೆ ಹಾಕಿದರೆ ಇದು ಇದಾಗ್ತದಾ?
ಇದು ಕರಗುತ್ತಿದು.
ಎಲ್ಲ ಹೇಳಿದ್ದಾರೆ, ಹುಚ್ಚು ಅಂತ ಹೇಳಿದ್ದಾರೆ, ಹಸುಗಳು ಸಾಕ್ತಾ ಇದ್ದಾಗ ಇದರಿಂದ ಏನು ಉಪಯೋಗ ಅಂತಾನು ಹೇಳಿದ್ದಾರೆ, ಎಲ್ಲ ಥರ ಹೇಳಿದ್ದಾರೆ.
ಹಾಂ
ಆದರೆ ನಾವು ಅದ್ರಲ್ಲಿ ತೋರಿಸ್ತಾ ಇದೀವಿ ಅವ್ರಿಗೆ, ಗೋವಿಂದನೂ ನಾವು ಸಸ್ಟೈನ್ ಆಗ್ಬೋದು.
ಇನ್ನೊಂದು ಏನು ಹೇಳುತ್ತೆ ಸೈನ್ಸು, ತುಪ್ಪ ಮತ್ತು ಸಗಣಿ ಸುಟ್ಟರೆ ನಿಮ್ಮ ಪರಿಸರದಲ್ಲಿರೋ ಆಕ್ಸಿಜನ್ ಲೆವೆಲ್ ಜಾಸ್ತಿ ಆಗ್ತದೆ ಅಂತ.
ಹಾಂ ಹಾಂ ಹಾಂ.
ಅದಕ್ಕೆ ಹೋಮಗಳು ಮಾಡೋದು.
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ನೆಲ್ಲಿಗೆರೆ ಗ್ರಾಮಕ್ಕೆ ಬಂದಿದ್ದೇನೆ. ಕೃಷಿಯಲ್ಲಿ ಬೇರೆ ಬೇರೆ ಪ್ರಯೋಗಗಳನ್ನು ತೋರಿಸುವಂಥ ನಮ್ಮ ಕೆಲಸ. ಅಂಥದ್ರಲ್ಲಿ ಇಲ್ಲಿ ಒಂದು ವಿಶೇಷವಾಗಿ ಬೆಂಗಳೂರಿನಂಥ ಸಿಟಿಯಲ್ಲಿ ಕೆಲಸ ಮಾಡ್ತಾ ಅದರ ಮಧ್ಯದಲ್ಲಿ ಈ ಹಳ್ಳಿಯ ಭಾಗದಲ್ಲಿ ಜಮೀನನ್ನು ಮಾಡಿಕೊಂಡು ಅದರೊಟ್ಟಿಗೆ ಗೋಸೇವೆಯನ್ನು ಮಾಡ್ತಾ ಗೋವಿನ ಉತ್ಪನ್ನಗಳನ್ನು ಸಾವಿರಾರು ಜನರಿಗೆ ಕೊಡ್ತಿರುವಂತಹ ಒಬ್ಬರು ಸಹೋದರರ ಹತ್ರ ನಾನು ಬಂದಿದ್ದೇನೆ. ನಮ್ಮ ಜೊತೆ ಪ್ರತಾಪ್ರು ಮತ್ತು ಪ್ರದೀಪ್ ಇದ್ದಾರೆ. ಸರ್ ನಮಸ್ತೆ.
ಇದು ಗೋಬರ್ ಗ್ಯಾಸ್ ಯೂನಿಟ್ ಇದು.
ಹಾಂ,
ಸಗಣಿ ಹಾಕ್ಬಿಟ್ಟು ನಾವು ಮನೆಗೆ ಉಪಯೋಗ ಮಾಡ್ಕೊತೀವಿ ಗ್ಯಾಸ್ನ.
ಮನೆಗೆ ಬೇಕಾದಷ್ಟು ಗ್ಯಾಸ್ ಇದರಲ್ಲಿ ಸಿಗುತ್ತಾ?
ಮನೆಗೆ ಸಿಗುತ್ತೆ ಸಿಗುತ್ತೆ. ಇದು ನಾವು ವರ್ಮಿ ಕಾಂಪೋಸ್ಟ್ ಮಾಡಿರೋದು.
ಹಾಂ,
ಜೊತೆಗೆ ನಾವು ಎರೆಜಲನೂ ನಾವು ಶೇಖರಣೆ ಮಾಡ್ತಿದ್ದೀವಿ.
ಓ, ಇದರಲ್ಲಿ ಎರೆಜಲನ್ನು ಸೆಟ್ ಮಾಡ್ಬೋದಾ?
ಸೆಟ್ ಮಾಡ್ಬೋದು ನೋಡಿ, ಈ ಥರ.
ಓ ಹಾಂ, ನೋಡಿ ಸರ್, ತೆಗೀರಿ, ಬರ್ತದ ನೋಡುವ. ಓ, ಅಂದರೆ ನೀರು ಹಾಕಲಿಲ್ವಾ?
ನೀರು ಹಾಕಿ
ಹಾಕಿಲ್ಲ, ಎರಡು ದಿನ ಆಗಿದೆ ಹಾಕಿ, ಇವತ್ತಿನ್ನೂ ಹಾಕಿ.
ಹಾಂ, ಓ, ಇದು ಎರೆಜಲ ಯಾವುದಕ್ಕೆ ಉಪಯೋಗ ಆಗುತ್ತೆ ಇದು?
ಏನು ಇದು ಎಲ್ಲದು ಗಿಡಕ್ಕೆ ಸ್ಪ್ರೇಗೆ, ಗೊಬ್ಬರಕ್ಕೆ, ರಿಪ್ಪಲ್ ಬಿಡುವಂಥದ್ದಕ್ಕೆ ಎಲ್ಲದಕ್ಕೂ ಯೂಸ್ ಆಗುತ್ತೆ ಇದು.
ಹಾಂ ಹಾಂ, ನಿಮ್ಮದೇನಾ?
ಎಲ್ಲ ನಮ್ಮದೇ.
ಬೇರೆ ಎಲ್ಲ ಹೊರಗಡೆ ಮಾರಾಟ ಮಾಡಲ್ಲ?
ಇಲ್ಲ ಇಲ್ಲ, ಮಾರಾಟ ಮಾಡಲ್ಲ.
ಯಾವುದನ್ನು ಗೊಬ್ಬರಗಳನ್ನು ಯಾವುದೊಂದು ಕಾಂಪೋಸ್ಟು, ಎರೆಹುಳು ಗೊಬ್ಬರ ಇಲ್ಲ
ಯಾ ಇಲ್ಲ ಇಲ್ಲ, ಯಾವುದು ಮಾರಾಟ ಇಲ್ಲ, ಎಲ್ಲ ನಮ್ಮ ಹೊಲಕ್ಕೋಸ್ಕರ ನಾವು ಮಾಡ್ತಿರೋದು.
ನಿಮಗೆ ಬೇಕಾಗತ್ತೆ. ಈಗ ನೀವು ನಗರ ಪ್ರದೇಶದಲ್ಲಿ ಇದ್ದವರು, ಯಾಕಂದರೆ ಎಷ್ಟೋ ಜನರು ನಾವು ಅಂದ್ಕೊಳ್ಳೋದು, ನಾವು ಹಳ್ಳಿಯವರೆಲ್ಲ ಓಡ್ ಹೋಗ್ತಿರ್ತೀವಿ ನಗರಕ್ಕೆ, ನಗರ ನೋಡೋಕ್ಕೆ.
ಹೌದು, ಹಾಂ, ಹೌದು ಹೌದು.
ಆದರೆ ನೀವು ನಗರದಲ್ಲಿ ಇದ್ದವರು, ನಿಮ್ಗೆ ಯಾಕೆ ಹಳ್ಳಿಗೆ ಬಂದು ಈ ರೀತಿ ಕೃಷಿ ಮಾಡಬೇಕಂತ ಅನ್ನಿಸ್ತು?
ಅಲ್ಲ, ನಾವು ಬೇರೆ ಕಡೆ ಎಲ್ಲ ನೋಡ್ತಾ ಇದ್ದಾಗ ಬೇರೆ ಕಡೆ ಒಂದು ಕಡೆ ಹೋಗಿದ್ವಿ, ಅಲ್ಲಿ ಈ ಥರ ಎಲ್ಲ ಮಾಡ್ತಿದ್ರು.
ಹಾಂ ಹಾಂ
ಅಂದರೆ ನಾವು ತಿಂತಾ ಇರೋ ಆಹಾರ ಎಲ್ಲ ವಿಷ ಅಂತ ಗೊತ್ತಾದ್ಮೇಲೆ ಬೇಡ ಯಾಕೆ ಬೇಕು ಅಂತ ಹೇಳ್ಬಿಟ್ಟು ನಾವು ಈ ಕಡೆ ಬಂದಿತ್ತು.
ಹಾಂ
ಈ ಕಡೆ ಬಂದಾಗ ಕೃಷಿ ಮಾಡಬೇಕು ಅಂತ ಹೇಳಿದಾಗ ಇಲ್ಲಿ ಹಾಕೋ ಫರ್ಟಿಲೈಸರ್ ಆಗಲಿ ಅದೆಲ್ಲ ನೋಡಿ, ಯಾಕೆ ಇಷ್ಟೊಂದು ಫರ್ಟಿಲೈಸರ್ ಹಾಕ್ತಾರೆ, ಅದ್ರ ಮೇಲೆ ಹಾಕಿರ್ತಾರೆ, ಟೆಸ್ಟ್ ಮಾಡಬೇಡಿ, ಇದನ್ನ ಕೈಯಲ್ಲಿ ಹಾಕ್ಬೇಡಿ, ಇಲ್ಲ ಗ್ಲೌಸ್ ಹಾಕೊಳ್ಳಿ ಅಂತೆಲ್ಲ ಹಾಕಿರ್ತಾರೆ.
ಹಾಂ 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 ಹಾಂ
ಅಷ್ಟು ಕೆಮಿಕಲ್ಗಳನ್ನ ಹಾಕ್ತಾರೆ. ಆಮೇಲೆ ನಾವು ತಿಳ್ಕೊಂಡಿದ್ದೇನಪ್ಪ ಅಂದರೆ, ಗೋ ಆಧಾರಿತ ಕೃಷಿ ಮಾಡಿದಾಗ ನಿಮಗೆ ಈ ಥರ ಯಾವುದು ಕೆಮಿಕಲ್ಸ್ ಎಲ್ಲ ಏನು ಯೂಸ್ ಮಾಡೋದು ಬೇಕಾಗಿಲ್ಲ ಅಂತೇಳಿ ಗೊತ್ತಾದ ಮೇಲೆ ಆಮೇಲೆ ನಾವು ಹಸುಗಳನ್ನೆಲ್ಲ ಸಾಕಿ ಗೋ ಆಧಾರಿತ ಕೃಷಿ ಮಾಡ್ಕೊಂಡಿದ್ದೀವಿ ಈಗ.
ಹಾಂ ಹಾಂ ಹೀಗೆ ಪಕ್ಕದಳ್ಳಿಯವರೆಲ್ಲ ನಿಮ್ಮ ಪರಿಚಯಸ್ಥರೆಲ್ಲ ಬಂದವರೆಲ್ಲ ಸಾರ್ ಇದಾಗಲ್ಲ ಸರ್, ಕೆಮಿಕಲ್ ಮುಟ್ಸಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ, ನಿಮಗೆ ಹುಚ್ಚು ಅಂತ ಹೇಳಿಲ್ವಾ?
ಹಾಂ, ಎಲ್ಲ ಹೇಳಿದ್ದಾರೆ, ಹುಚ್ಚು ಅಂತ ಹೇಳಿದ್ದಾರೆ, ಹಸುಗಳು ಸಾಕ್ತಾ ಇದ್ದಾಗ ಇದರಿಂದ ಏನು ಉಪಯೋಗ ಅಂತಲೂ ಹೇಳಿದ್ದಾರೆ, ಎಲ್ಲ ಥರ ಹೇಳಿದ್ದಾರೆ.
ಹಾಂ
ಆದರೆ ನಾವು ಅದ್ರಲ್ಲಿ ತೋರಿಸ್ತಾ ಇದೀವಿ ಅವ್ರಿಗೆ, ಗೋವಿಂದನೂ ನಾವು ಸಸ್ಟೈನ್ ಆಗ್ಬೋದು, ಗೋ ಸಗಣಿಯಿಂದನೂ ನಾವು ಉದ್ಧಾರ ಆಗ್ಬೋದು.
ಹಾಂ
ಅಂದರೆ ನಮಗೆ ಸಗಣಿ ಏನಪ್ಪ ಅಂತ ಹೇಳಿದ್ರೆ ನಿಮಗೆ ಇಮ್ಮಿಡಿಯೇಟಾಗಿ ದುಡ್ಡು ಬರಲ್ಲ, ನಿಮ್ಗೊಂಥರ ಇದಿದ್ದಂಗೆ ಡೆಪಾಸಿಟ್ ಇದ್ದಂಗೆ.
ಹಾಂ ಹಾಂ ಹಾಂ
ಅದು ನಿಮ್ಮ ಹೊಲಕ್ಕೆ ಹಾಕಿದಾಗನೇ ನಿಮಗೆ ರಿಸಲ್ಟ್ ಗೊತ್ತಾಗೋದು, ಅಲ್ಲಿವರೆಗೂ ನಿಮ್ಗೆ ರಿಸಲ್ಟ್ ಗೊತ್ತಾಗಲ್ಲ ಅದ್ರದ್ದು.
ಹಾಂ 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 ಇದರ ಸೆಗಣ ಎರೆಹುಳು ಗೊಬ್ಬರದಿಂದ ಎಷ್ಟು ಎಕರೆ ತೋಟ ಮೇಂಟೈನ್ ಮಾಡ್ತಿದ್ರಿ ನೀವು?
ಈಗ ಒಟ್ಟು ನಾವು ಹನ್ನೊಂದು ಎಕರೆ ಮೇಂಟೈನ್ ಮಾಡ್ತಾ ಇದೀವಿ ಸರ್.
ಹನ್ನೊಂದು ಎಕರೆ ಪೂರ್ತಿ ಇದು ಇದು ಮಾತ್ರ?
ಎಲ್ಲ ತರಕಾರಿ ಮಾತ್ರನೇ ಮಾಡ್ತಿರೋದು ನಾವು, ಎಲ್ಲ ತರಕಾರಿಗಳು ಮಾತ್ರ ಮಾಡ್ತಾ ಇದೀವಿ.
ಹೌದಾ?
ಒಂದು ನೂರು ತೆಂಗಿವೆ ಅಷ್ಟೇ, ಇನ್ನೆಲ್ಲ ತರಕಾರಿನೇ ಬೆಳೀತಾ ಇರೋದು ನಾವು.
ಓಹೋ. ಹಾಂ, ಹೇಗಿದೆ ರಿಸಲ್ಟ್?
ರಿಸಲ್ಟ್ ಇದೆ, ಅದು ಈಲ್ಡ್ ಬಗ್ಗೆ ಎಲ್ಲ ಕೇಳಂಗಿಲ್ಲ, ಈಲ್ಡ್ ಕಮ್ಮಿ ಕೊಡುತ್ತೆ.
ಹಾಂ ಹಾಂ.
ಈ ಎಲ್ಲರೂ ಈಲ್ಡ್ ಬೇಕು ಈಲ್ಡ್ ಬೇಕು ಅಂತಾರೆ, ಈಲ್ಡ್ ಕಮ್ಮಿ ಕೊಡುತ್ತೆ, ಪರವಾಗಿಲ್ಲ, ಸಸ್ಟೈನ್ ಆಗ್ಬೋದು, ಖರ್ಚು ಕಮ್ಮಿ ಬರುತ್ತೆ ನಿಮಗೆ.
ಈಗ ಸಾವಯವದ ನೀವು ತರಕಾರಿ ಬೆಳಿತೀರಲ್ಲ, ಅದಕ್ಕೆ ಸಾವಯವ ಅಂತ ಹೇಳಿ ಯಾರಾದರೂ ಕೇಳ್ತಾರಾ?
ಹೌದು,
ಡಿಮಾಂಡ್ ಇದೆಯಾ?
ಡಿಮ್ಯಾಂಡ್ ಎಲ್ಲ ಏನಿಲ್ಲ, ಯಾರು ಕೇಳೋದು ಇಲ್ಲ ಅದನ್ನ, ಯಾರು ಅದ್ರ ಬಗ್ಗೆ ತಿಳ್ಕೊಂಡು ಇಲ್ಲ, ತಗೊಂಡೋಗಿ ನಾವು ಕೊಟ್ರು ಅದ್ರ ಬಗ್ಗೆ ಅವ್ರ ಜ್ಞಾನನೂ ಇಲ್ಲ.
ಹಾಂ, ನೀವು ಸಾವಯವ ಅಂತ ಹೇಳುವಾಗ ಇಲ್ಲ, ಒಟ್ಟಾರೆ ಮಾರ್ಕೆಟಲ್ಲಿ ನೀವು ಮಾರಾಟ ಮಾಡ್ತೀರಿ ಅಲ್ಲ?
ಒಟ್ಟಲ್ಲಿ ಮಾರ್ಕೆಟಲ್ಲಿ ಹೋಗಿ ಮಾರಾಟ ಮಾಡ್ತೀವಿ ಅಷ್ಟೇ,
ತಗೊಂಡವ್ರದ್ದು ಅದೃಷ್ಟ, ಅವರು ಕೆಮಿಕಲ್ ಅಂತೇಳಿ ತಗೊಂಡೋಗಿರ್ತಾರೆ, ಆದರೆ ಸಾವಯವ ಸಿಗ್ತದಲ್ಲ.
ಅದೃಷ್ಟ ಅಷ್ಟೇ. ಹೌದು.
ಬೋರ್ವೆಲ್ ನೀರನ್ನು ನಿಲ್ಲಿಸಲಿಕ್ಕೋಸ್ಕರ ಕೆರೆಯನ್ನು ಕೂಡ ಮಾಡಿದ್ದಾರೆ. ಪ್ರತಾಪಣ್ಣ,
ಹಾಂ ಹೇಳಿ ಸರ್, ನಮಸ್ತೆ.
ಒಟ್ಟಾರೆಯಾಗಿ ಇಷ್ಟರವರೆಗೆ ಯಾವುದನ್ನು ತೋರಿಸಿದ್ರಿ ಅದು ಎಲ್ಲ ಕೃಷಿಕರು ಮಾಡ್ತಾರೆ. ಆದರೆ ಈಗ ನೀವು ತೋರಿಸ್ತಿರುವಂಥ ಸಂಗತಿಗಳು ಯಾವುದಿದೆ ಅಂದರೆ ಎಲ್ಲ ಕೃಷಿಕರು ಮಾಡಲ್ಲ, ತುಂಬ ಕೆಲವೇ ಕೆಲವು ವ್ಯಕ್ತಿಗಳು ಮಾತ್ರ ಮಾಡುವಂಥದ್ದು.
ನಿಜ,
ಅಂದರೆ ಗೋವಿನ ಸೆಗಣಿಯ ಮುಖಾಂತರ ಮತ್ತು ಗೋಮೂತ್ರದ ಮುಖಾಂತರ ಉತ್ಪನ್ನಗಳನ್ನು ಮಾಡಿ ಅದನ್ನು ಜನರಿಗೆ ಆರೋಗ್ಯ ವೃದ್ಧಿಗೆ ಪ್ರತಿನಿತ್ಯದ ಜೀವನಕ್ಕೆ ಬಳಸುವುದು ಹೇಗೆ ಅನ್ನುವಂಥದ್ದನ್ನು ನೀವು ಪ್ರಾಕ್ಟಿಕಲ್ ಆಗಿ ಮಾಡಿದ್ದೀರಿ. ಇದನ್ನು ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಿ?
ಸುಮಾರು ನಾವು ಒಂದು ಐದು ವರ್ಷದಿಂದ ಮಾಡ್ತಿದ್ದೀವಿ.
ಹಾಂ
ಇದು ನಾವು ನಮ್ಮ ಸಂಘದ ರಾಘವಂಜಿ ಅಂತಿದ್ದಾರೆ, ಅವ್ರ ಮುಖಾಂತರ ನಾವು ಈ ಧೂಪ ಮಾಡೋದು, ಈ ಸೋಪ್ ಮಾಡುವಂಥದ್ದನ್ನು ಕಲ್ತಿ ನಾವು ಧೂಪ ಮತ್ತು ಸಾಂಬ್ರಾಣಿ ಮಾಡ್ತಿದ್ದೀವಿ.
ಹಾಂ ಹಾಂ ಹ್ಞೂ ಹಾಂ ಹಾಂ
ಇದೆಲ್ಲ ಯಾವುದೇ ರೀತಿ ಕೆಮಿಕಲ್ ಇಲ್ಲದೆ ಇರುವಂಥದ್ದು, ಎಲ್ಲ ಗೋ ಗೋವಿನ ಸಗಣಿ ಮತ್ತು ಗೋಮೂತ್ರ ಯೂಸ್ ಮಾಡಿ ಮಾಡಿರುವಂಥದ್ದು.
ಹಾಂ
ಇದು ಧೂಪ. ಇದು ಇದರದ್ದು ವಿಶೇಷ ಏನು ಅಂದರೆ, ನಾವು ಮುಂಚೆ ಎಲ್ಲ ಅಗ್ನಿಹೋತ್ರ ಮಾಡ್ತಿದ್ವಿ ಮನೆಗಳಲ್ಲಿ.
ಹಾಂ ಹ್ಞೂ ಹಾಂ ಹೌದು.
ಇವಾಗ ಅದು ತಪ್ಪೋಗಿದೆ ಮಾಡುವಂಥದ್ದು. ಆ ಅಗ್ನಿಹೋತ್ರದಲ್ಲಿ ಏನು ಯೂಸ್ ಮಾಡ್ತಾರಲ್ಲ, ಬೆರಣಿ ಇರ್ಬೋದು, ಅಕ್ಕಿ ಇರ್ಬೋದು, ತುಪ್ಪ ಇರ್ಬೋದು, ಅದನ್ನು ಹಾಕಿ ನಾವು ಆ ಅಗ್ನಿಹೋತ್ರ ಕಾನ್ಸೆಪ್ಟಲ್ಲಿ ಈ ಧೂಪ ಮಾಡಿರೋದು.
ಹಾಂ ಹಾಂ ಹಾಂ
ಸೊ ಇದು ನಿಮಗೆ ಅಗ್ನಿಹೋತ್ರ ಮಾಡಿರೋ ಅಷ್ಟೇ ಶ್ರೇಷ್ಠತೆ ಸಿಗುತ್ತೆ.
ಹಾಂ
ಇದರಲ್ಲೇನು ಅಂದರೆ ಇದು ಯಾವುದೇ ರೀತಿ ಕೆಮಿಕಲ್ ಇಲ್ಲ.
ಹಾಂ
ಇನ್ನೊಂದು ಏನು ಹೇಳುತ್ತೆ ಸೈನ್ಸು, ತುಪ್ಪ ಮತ್ತು ಸಗಣಿ ಸುಟ್ಟರೆ ನಿಮ್ಮ ಪರಿಸರದಲ್ಲಿರೋ ಆಕ್ಸಿಜನ್ ಲೆವೆಲ್ ಜಾಸ್ತಿ ಆಗ್ತದೆ ಅಂತ.
ಹಾಂ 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 ಹಾಂ
ಅದಕ್ಕೆ ಹೋಮಗಳು ಮಾಡೋದು, ಜನ ಸೇರಿದಾಗ ಹೋಮ ಯಾಕೆ ಮಾಡ್ತಾರೆ ಅಂದರೆ ಆಕ್ಸಿಜನ್ ಜಾಸ್ತಿ ಆಗಲಿ.
ಹಾಂ ಹಾಂ
ಸೊ ಆ ಉದ್ದೇಶನೂ ಇದೆ ಇದರಲ್ಲಿ.
ಹಾಂ
ಮತ್ತು ನಿಮ್ಮಲ್ಲಿರೋ ಪರಿಸರದಲ್ಲಿರುವಂಥ ಬ್ಯಾಕ್ಟೀರಿಯಾಸ್ಗಳು ಸಾಯ್ತವೆ.
ಹಾಂ ಹಾಂ
ಅಂದರೆ ನಿಮ್ಮ ಪರಿಸರ ಕ್ಲೀನ್ ಇರುತ್ತೆ.
ಹಾಂ.
ಇವನ್ ಅದು ಸಾಂಬ್ರಾಣಿ ಕಪ್ಪು ಅದೇ ಉದ್ದೇಶದಲ್ಲಿ ಮಾಡಿರೋದು.
ಅದಕ್ಕೆ ಮತ್ತು ಇದಕ್ಕೇನು ವ್ಯತ್ಯಾಸ?
ಇದರಲ್ಲಿ ತುಪ್ಪ ಹಾಕಿರ್ತೀವಿ, ಅದು ತುಪ್ಪ ಹಾಕಿರೋದಿಲ್ಲ, ಅಷ್ಟೇ ಡಿಫ್ರೆನ್ಸ್.
ಹಾಂ ಹಾಂ
ಇನ್ನೆಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ಸೇಮೇನೆ.
ಹಾಂ. ಅದನ್ನೇ ಜನರು ಯಾಕೆ ಉಪಯೋಗ ಮಾಡಬೇಕು ಅಂತ ಹೇಳ್ತೀರಿ? ಊದುಬತ್ತಿ ಉಪಯೋಗ ಮಾಡ್ಬೋದಲ್ಲ ಜನರಿಗೆ?
ಊದ್ಬತ್ತಿ ಉಪಯೋಗ ಮಾಡ್ಬೋದು, ಬಟ್ ಅದೇನು ಅಂದರೆ ಅದರಲ್ಲಿ ಬ್ಯಾಂಬು ಯೂಸ್ ಮಾಡಿರ್ತಾರೆ.
ಹಾಂ
ಇನ್ನೊಂದೇನು ಅಂದರೆ ನಮ್ಮಲ್ಲಿ ಯಾವತ್ತೂ ಅದೇನೋ ಶ್ಲೋಕ ಇದೆಯಲ್ಲ, ಧೂಪಂ ಸಮರ್ಪಣೆ ಅಂತಿದೆ ಹೊರತು ಅಗರಬತ್ತಿ ಸಮರ್ಪಣೆ ಅಂತಿಲ್ಲ.
ಹಾಂ
ಸೊ ಅದು ಮೇನು. ಸೊ ನಮ್ಮಲ್ಲಿ ಧೂಪನೇ ಇರೋದು.
ಹಾಂ
ಸೊ ಇವಾಗೇನೋ ಅದು ನಮ್ಮಲ್ಲಿ ಗ್ಲೋಬಲೈಸೇಷನ್ ಆಗಿ ಎಲ್ಲ ಧೂಪನ್ ಮರ್ತ್ಬಿಟ್ಟು ಅಗರಬತ್ತಿ ಹಿಂದೆ ಹೋಗಿದ್ದಾರೆ.
ಹಾಂ.
ಅಗರಬತ್ತಿನೂ ಅಷ್ಟೇ, ಆ ಅಗರ್ ಗಿಡದಲ್ಲಿ ಮಾಡುವಂತಹ ಬತ್ತಿನ ಅಗರ್ ಅಂತ ಹೇಳ್ತಾರೆ, ಬಟ್ ಅದು ಇಲ್ಲ ಇವಾಗ.
ಹೌದು.
ಸೊ ಅದಕ್ಕೆಲ್ಲ ಬ್ಯಾಂಬುಗೆ ಹೋಗಿದ್ದಾರೆ.
ಹಾಂ
ಸೊ ಅದು ಬ್ಯಾಂಬು ಸುಡೋಂಗಿಲ್ಲ. ನಮ್ಮ ಹಿಂದೂ ಅಥವಾ ನಮ್ಮ ಸನಾತನ ಸಂಸ್ಕೃತದಲ್ಲಿ ಬ್ಯಾಂಬು ಸುಡೋಂಗಿಲ್ಲ, ಬಳಕೆ ಮಾಡ್ತಾರೆ, ಸುಡಲ್ಲ.
ಹಾಂ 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 ಹಾಂ
ಆದರೂ ನಾವು ಸುಡ್ತಿದ್ದೀವಿ.
ಹಾಂ
ನಮಗೆ ಜ್ಞಾನ ಇದ್ರೂ ನಾವು ಅಜ್ಞಾನಿಯಾಗಿ ಅದನ್ನು ಸುಡ್ತಾ ಇದ್ದೀವಿ.
ಹಾಂ ಹಾಂ.
ಸೊ ಅದೊಂದು ರೀಸನ್ನು. ಅದನ್ನು ನಾವು ಬದಲಾಯಿಸ್ಬೇಕಾದ್ರೆ ಇಂಥವನ್ನ ಯೂಸ್ ಮಾಡಬೇಕು.
ಬೇರೆ ಇದೆಲ್ಲವೂ ಕೂಡ ಹೇಗೆ?
ಇವು ಬಂದ್ಬಿಟ್ಟು ಸಗಣಿಯಿಂದ ಮಾಡಿರುವಂಥ ಉತ್ಪನ್ನಗಳು.
ಹಾಂ.
ಇದು ಗಣೇಶ ಹಬ್ಬಕ್ಕೆ, ನೀವು ಗಣೇಶ ಹಬ್ಬಕ್ಕೆ ಯೂಸ್ ಮಾಡೋವಂಥದ್ದು, ವಿಸರ್ಜನೆ ಮಾಡೋವಂಥದ್ದು.
ಈಗ ಇದನ್ನು ನೀರಿಗೆ ಹಾಕಿದರೆ ಇದು ಇದಾಗ್ತದಾ?
ಇದು ಕರ್ಗುತ್ತಿದು.
ಡಿಸ್ಪ್ಯಾಚ್ ಆಗ್ತದೆ.
ಇದು ಬಂದ್ಬಿಟ್ಟು ನಿಮಗೆ ಹದಿನೈದು ದಿನ ಬೇಕು.
ಹಾಂ
ಅಂದರೆ ನೀರಲ್ಲಿ ಹಾಕಿ ಇಟ್ಬಿಡೋದು, ಹದಿನೈದು ದಿನ ಆದಮೇಲೆ ಅದನ್ನು ಸ್ಮ್ಯಾಶ್ ಮಾಡಿ ನೀವು ಗೊಬ್ಬರಕ್ಕೆ ಯೂಸ್ ಮಾಡ್ಕೋಬೋದು.
ಹಾಂ.
ನಿಮ್ಮ ಸಿಟಿಲಿ ಮಾಡ್ಬೋದು.
ಅಂದರೆ ಸಿಟಿಯಲ್ಲಿ ಅದನ್ನು ಉಪಯೋಗ ಮಾಡ್ಬೋದಲ್ಲ? ಹಾಂ
ಇವಾಗ ಯಾ ಕೆಲವೊಬ್ಬರದ್ದು ಟೆರಸ್ ಗಾರ್ಡನಿಂಗ್ ಇರುತ್ತೆ, ಅವರು ಇದನ್ನ ಯೂಸ್ ಮಾಡ್ಕೋಬೋದು.
ಹಾಂ
ಅಂದರೆ ತಗೊಂಡು ವಿಸರ್ಜನೆ ಮಾಡಿ ಅದನ್ನೇ ಅವರು ಟೆರಸ್ ಗಾರ್ಡನಿಂಗ್ ಯೂಸ್ ಮಾಡ್ಬೋದು.
ಹಾಂ. ಹ್ಞೂ
ಅಂದರೆ ಇದು ಹೆಂಗೆ ಅಂದರೆ ಇದು ಬಯೋಡಿಗ್ರೇಡೇಬಲ್ಲು, ಎಕೋ ಫ್ರೆಂಡ್ಲಿ, ಯಾವುದೇ ರೀತಿ ಕೆಮಿಕಲ್ಸ್ ಇಲ್ಲ.
ಹ್ಞೂ. ಹಾಂ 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 ಹಾಂ.
ನೀವು ಇದು ಕೊಂಡ್ಕೊಂಡಂಗೆ ಗೊಬ್ಬರ ಕೊಂಡ್ಕೊಂಡಂಗಿದೆ.
Correct correct correct. ನೋಡಿ ಸ್ನೇಹಿತರೆ, ಇದನ್ನು ಈ ಬಾರಿ ಯಾರ್ಯಾರಾದರೂ ಸಿಟಿಯಲ್ಲಿ ಉಪಯೋಗ ಮಾಡೋರಿದ್ದರೆ ಇವ್ರ ಹತ್ರ ನೀವು ಸಂಪರ್ಕ ಮಾಡಿದರೆ ಇವರು ನಿಮ್ಗೆ ಕಳಿಸ್ತಾರೆ. ಬೆಂಗಳೂರು ಅಂತ ಸಿಟಿ, ಮಂಗಳೂರು ಅಂತ ಸಿಟಿಗಳಲ್ಲೆಲ್ಲ ತುಂಬ ಉಪಯೋಗಕ್ಕೆ ಬರ್ಬೋದು. ಅದೇ ರೀತಿ ಕೃಷ್ಣ ಅಂದಲ್ಲ, ಇದು ಕೂಡ ಗೋಮಯದ್ದೇ.
ಕೃಷ್ಣಂದಿದು ಗೋಮಯ ಇದ್ದೆ. ಇವೆಲ್ಲ ಏನು ಉದ್ದೇಶ ಮಾಡಿರೋದು ಅಂದರೆ, ನೀವು ಯಾವುದೇ ಒಂದು ಫಂಕ್ಷನ್ಗೆ ಹೋಗ್ತೀರಿ, ಫಂಕ್ಷನ್ಗೆ ಹೋದಾಗ ನೀವು ಬೊಕ್ಕೆ ಕೊಡೋದು ಇವಾಗ ಅದು ಒಂಥರ ಸ್ಟ್ಯಾಂಡರ್ಡ್ ಆಗ್ಬಿಟ್ಟಿದೆ.
ಹಾಂ ಹಾಂ. ಹೌದು.
ಮುಂಚೆ ಆದರೂ ತಪ್ಪಲೆ ಕೊಡೋರು, ಅಂಡೆ ಕೊಡೋರು ಮದುವೆ ಮದುವೆ ಮನೆಗಳಲ್ಲಿ ಗಿಫ್ಟು.
ಹಾಂ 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 ಹಾಂ
ಇವಾಗ ಬೊಕ್ಕೆ ಕೊಡೋಕೆ ಸ್ಟಾರ್ಟ್ ಮಾಡಿದ್ದಾರೆ. ಅದ್ರ ಬದಲಾಗಿ ಇಂಥವನ್ನ ಕೊಡಿ. ನೀವು ಇದನ್ನು ಕೊಟ್ಟಾಗ ಏನಾಗುತ್ತೆ, ನಮ್ಮ ಗೋವು ಯಾರು ಸಾಕ್ತಾರೆ ಅವ್ರಿಗದು ಉಪಯೋಗ ಆಗ್ತದೆ.
ಹಾಂ ಹಾಂ
ಇದು ನೀವು ಕೊಂಡ್ಕೊಳೋದ್ರಿಂದ ಅದರಲ್ಲಿ ಒಂದು ಹತ್ತರಷ್ಟು ಭಾಗ ಗೋವಿಗೆ ಅದು ಯೂಸ್ ಆಗ್ತದೆ.
ಹಾಂ ಹಾಂ. ಯೂಸ್ ಆಗುತ್ತೆ.
ಇದು ಇದು ತೋರಣಗಳಿವು.
ಹಾಂ ಹಾಂ.
ತೋರಣನೂ ಅದೇ ಉದ್ದೇಶ. ನೀವು ಪ್ಲಾಸ್ಟಿಕ್ ಯೂಸ್ ಮಾಡ್ತೀರಿ ತೋರಣಗಳು.
ಹೌದು
ಮುಂಚೆ ಆದರೂ ಬಾಳೆ ಇದು ಕಟ್ಟೋರು, ಮಾವಿನ ಎಲೆ.
ಹೌದು ಹೌದು ಹೌದು.
ಇವಾಗ ಅದು ಕಟ್ಟೋದೇ ಮರ್ತ್ಬಿಟ್ಟಿದ್ದಾರೆ. ಸೊ ಇದು ಗೋಮಯದಲ್ಲಿ ಮಾಡಿರೋವಂಥದ್ದು.
ಹಾಂ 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 ಹಾಂ.
ಇದು ಅದೇನೆ, ಇನ್ಸ್ಟೆಡ್ ಆಫ್ ಯೂಸಿಂಗ್ ಪ್ಲಾಸ್ಟಿಕ್ಕು ನೀವು ಇಂಥವನ್ನು ಯೂಸ್ ಮಾಡ್ಬೋದು. ಇದು ಕಾರ್ ಡ್ಯಾಶ್ ಬೋರ್ಡ್ ಮೇಲೆ ಇಡುವಂಥದ್ದು ಇದು ಗಣಪತಿ.
ಓ, ಗಣಪತಿ. ಹ್ಞೂ.
ಸೊ ಇದೆಲ್ಲ ಎಕೋ ಫ್ರೆಂಡ್ಲಿನೇ. ಅಂದರೆ ಇದು ಕೆಲವರು ಹೇಳ್ತಾರೆ ನಾವು ಪ್ಲಾಸ್ಟಿಕ್ನ ತ್ಯಜಿಸಬೇಕು, ಅದಕ್ಕೆ ಆಲ್ಟರ್ನೇಟ್ ಏನೋ ಯಾರು ಹೇಳೋದಿಲ್ಲ.
ಹಾಂ ಹಾಂ ಹಾಂ. ಹಾಂ.
ಸೊ ನಾವು ಇದನ್ನು ಆಲ್ಟರ್ನೇಟ್ ಆಗೇ ಕೊಡ್ತಾ ಇದ್ದೀವಿ.
ಅಂದರೆ ಕೇವಲ ಗೋ ಪ್ರೀತಿ ಅನ್ನುವಂಥದ್ದು ಒಂದು ನಾಟಕ ಅಲ್ಲ, ಅದೊಂದು ಲೈಫ್ ಸ್ಟೈಲ್ ಆಗಬೇಕು ಅಂತ ನೀವು ಹೇಳುವಂಥದ್ದು ಅಲ್ವಾ?
ಹೌದು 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 ಹೌದು, ನಿಜ.
ಗೋವಿಗೆ ಯಾವಾಗೋ ಒಂದು ಸಲ ಹೋಗೋದು ಬರ್ತ್ಡೇ ದಿನ ಒಂದು ಐನೂರು ರೂಪಾಯಿ ಕೊಟ್ಟು ಗೋವು ಹತ್ರ ಸೆಲ್ಫಿ ತಗೊಂಬರೋದು, ಇದು ಕಲ್ಚರ್ ಆಗಿ ಬೆಳೆದಿದೆ.
ಹಾಂ, ಬರೋದು. ಹಾಂ,
ಇದರಿಂದ ಗೋವು ಉಳಿತದೆ ಅಂತ ಹೇಳಕ್ ಬರಲ್ಲ, ಯಾಕಂದ್ರೆ ಐನೂರು ರೂಪಾಯಿ ಯಾವ ಖಾಲಿ ಆಗುತ್ತೆ ಗೊತ್ತಿಲ್ಲ.
ಬರಲ್ಲ. ಹೌದು, ಯಾಕಂದ್ರೆ ಈ ವರ್ಷ ಬಂದವ್ರು ನೆಕ್ಸ್ಟ್ ವರ್ಷ ಬರ್ತಾರೆ ಅಂತ ಹೇಳಕ್ ಆಗೋದಿಲ್ಲ. ಸೊ ಇದನ್ನ ತಗೊಂಡಾಗ ಎನಿ ಟೈಮ್ ನಮ್ಗಿಲ್ಲಿ ಎಕಾನಮಿ ಜನರೇಟ್ ಆಗ್ತಿರುತ್ತೆ
ಹೌದೌದೌದೌದು. ಹಾಂ, ಹೌದು. ನಿಮ್ಗೇನೋ ಸಹಾಯ ಮಾಡ್ತಿಲ್ಲ, ಅವರಿಗೆ ಬೇಕಾದ ಪ್ರಾಡಕ್ಟ್ ಅವ್ರು ತಗೋತಿದ್ದಾರೆ, ಅದರ ಮುಖಾಂತರ ಸಹಾಯ ಆಗುತ್ತೆ.
ಕೂಡ. ಹೌದು, ಸಹಾಯ ಆಗುತ್ತೆ.
ಹೌದಲ್ವಾ?
ಹೌದು,
ಮೀನು ನಾವು ಹಿಡಿದು ಕೊಡೋದಕ್ಕಿಂತ ಮೀನು ಹಿಡಿಲಿಕ್ಕೆ ಕಲಿಸುವ ಸ್ಟೈಲ್ ಇದು, ಕರೆಕ್ಟ್ ಅಲ್ಲ?
ಕರೆಕ್ಟ್. ಹೌದು ಹೌದು, ಹಿಡಿಬೋದು.
ಅದನ್ನು ಕಲಿಸಿದ್ರೆ ಯಾವಾಗ ಬೇಕಾ ಮೀನು ಹಿಡಿಬೋದು. ಅದೇ ರೀತಿಯಲ್ಲಿ ಗೋವಿನ ಕೇವಲ ಹಾಲು ಮಾತ್ರ ಅಲ್ಲ, ಹಾಲು ಮಾತ್ರ ಅಂತ ಹೇಳಿದ್ರೆ ಪುನಃ ಎಚ್ ಎಫ್ ಜರ್ಸಿಗೆ ಬೇರೆದಕ್ಕೆ ಹೋಗ್ತಾರೆ, ಯಾಕಂದ್ರೆ ಅದೊಂದು ಕಮರ್ಷಿಯಲ್ ಮ್ಯಾಟ್ರ್ ಆಗುತ್ತೆ.
ಕರೆಕ್ಟ್.
ಹಾಗಾಗಿ ನೀವು ಬೇರೆ ಬೇರೆ ಗೋವುಗಳದ್ದೆಲ್ಲ ಸಾಕ್ತಿದ್ದೀರಲ್ಲ, ಒಂದು ಲಾಭದಾಯಕ ರೀತಿಗೆ ತಗೊಂಡು ಹೋಗ್ತಿದ್ದೀರಿ. ನೀವು ಬೆಂಗಳೂರಲ್ಲಿ ಕಂಪನಿಯಲ್ಲಿ ಕೆಲಸದಲ್ಲಿದ್ದೀರಿ, ಆರಾಮದಲ್ಲಿ ಕೆಲಸ ಮಾಡ್ಕೊಂಡಿರ್ಬೋದು.
ಹೌದು.
ಅದರ ಮಧ್ಯದಲ್ಲಿ ಪುನಃ ಈ ಊರಿಗೆ ಬಂದು ಇಲ್ಲಿ ಗೋವುಗಳನ್ನು ಸಾಕಿ ಅದರೊಟ್ಟಿಗೆ ಗೋವಿನ ಉತ್ಪನ್ನಗಳು ರೆಡಿ ಮಾಡಿ, ಏನು ಕಮಿಟ್ಮೆಂಟ್ ಇದು? ಕೇವಲ ನಿಮಗೊಂದು ಪ್ರೀತಿಗೋಸ್ಕರನ ಅಥವಾ ಜನರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೋಸ್ಕರನ?
ಒಂದು ಇದರಲ್ಲಿ ಒಂದು ಮೊದಲನೇದಾಗಿ ಇದು ನಮ್ಮ ಇಂಟ್ರೆಸ್ಟ್ ಇದು. ಅಂದರೆ ನಾವು ಖುದ್ದು ಡಿಸೈಡ್ ಮಾಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರೋದು.
ಹಾಂ ಹಾಂ
ಇನ್ನೊಂದೇನು ಅಂದರೆ ಜನಗಳಿಗೆ ಅವೇರ್ನೆಸ್ ಕೊಡಬೇಕು, ಎರಡನೇ ಉದ್ದೇಶ.
ಹಾಂ
ಯಾವ ರೀತಿ ಅವೇರ್ನೆಸ್ ಅಂದರೆ, ಸುಮಾರು ಜನ ಕೆಲವೊಬ್ರು ಹೇಳ್ತಾರೆ ಗೋ ಸೇವೆ ಅದು ಇದು ಅಂತ ಏನೇನೋ ಮಾತಾಡ್ತಾರೆ, ಬಟ್ ಯಾರು ಉತ್ಪನ್ನಗಳನ್ನ ಬಳಕೆ ಮಾಡ್ತಿಲ್ಲ.
ಹಾಂ ಹಾಂ
ನಮ್ಮ ಗೋ ಸಗಣಿಯಿಂದನೇ ನಾವು ಆಲ್ಮೋಸ್ಟ್ ಒಂದು ನೂರಿಂದ ನೂರೈವತ್ತು ವೆರೈಟಿ ಉತ್ಪನ್ನಗಳು ಮಾಡ್ಬೋದು.
ಹಾಂ
ಅದರಲ್ಲಿ ಯಾರೂ ಯೂಸ್ ಮಾಡ್ತಿಲ್ಲ, ಹೇಳೋರು ಕೂಡ ಯೂಸ್ ಮಾಡ್ತಿಲ್ಲ.
ಹಾಂ ಹಾಂ
ಸೊ ಅದಕ್ಕೆ ನಾವು ಡಿಸೈಡ್ ಮಾಡಿದ್ದೆ ಅಂದರೆ, ಗೋ ಉತ್ಪನ್ನಗಳಲ್ಲಿ ರೈತರು ಕೂಡ ಸಸ್ಟೈನ್ ಮಾಡ್ಬೋದು.
ಹಾಂ ಹಾಂ ಹಾಂ
ವ್ಯವಸಾಯದ ಜೊತೆಗೆ ಯಾರಿಗೆ ಇಂಟ್ರೆಸ್ಟ್ ಇದೆ ಅವರು ಗೋ ಉತ್ಪನ್ನ ಸಗಣಿಯಿಂದ ಧೂಪ ಮಾಡುವಂಥದ್ದು, ದೀಪ ಮಾಡುವಂಥದ್ದು, ಮತ್ತು ಸೋಪ್ ಮಾಡೋದು, ಮತ್ತು ಶಾಂಪೂ ಮಾಡೋದು, ಇವೆಲ್ಲ ಸಗಣಿಯಿಂದನೇ ಮಾಡ್ಬೋದು.
ಹ್ಞೂ ಹ್ಞೂ
ಇವೆಲ್ಲ ಇದು ಒಂದು ಎಕನಾಮಿಕಲಿ ಅದು ಫೀಸೇಬಲ್ ಆಗುತ್ತೆ ಅಂತ ತೋರಿಸೋದಿಕ್ಕೆ ನಾವು ಇದೆಲ್ಲ ಮಾಡಿರೋದು.
ಹ್ಞೂ ಹಾಂ
ಮೂಲ ಏನು ಅಂದರೆ ತಗೋಬೇಕು ಜನಗಳು, ಆ ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೆ ನಾವು ಇದೆಲ್ಲ ಮಾಡ್ತಿದ್ದೀವಿ.
ಹಾಂ ಹಾಂ
ಸೊ ಇದಕ್ಕೆ ಇದನ್ನ ನಾವು ಪ್ರಚಾರ ಹೆಂಗೆ ಮಾಡ್ತಿದ್ದೀವಿ ಅಂದರೆ, ನಮ್ಮದೇ ಆದ ಒಂದು ವೆಬ್ಸೈಟ್ಸ್ ಇದೆ, ನಾವು ಅದರಲ್ಲಿ ಬ್ಲಾಗ್ಸ್ ಮಾಡ್ತೀವಿ, ವಿಡಿಯೋಸ್ ಮಾಡಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಮ್ಮ ನಮ್ಮದೇ ಒಂದು ಸಪ್ರೇಟ್ ಇದೆ, ಪುಣ್ಯಕೋಟಿ ನ್ಯಾಚುರಲ್ಸ್ ಅಂತ ಯೂಟ್ಯೂಬ್ ಚಾನಲ್ ಇದೆ, ಅದರಲ್ಲಿ ಅಪ್ಲೋಡ್ ಮಾಡ್ತಿರ್ತೀವಿ.
ಹಾಂ ಹ್ಞೂ ಹ್ಞೂ
ಮತ್ತು ಒಂದಷ್ಟು ಸ್ಟಾಲ್ಸ್ಗಳು ಇಡ್ತೀವಿ ನಾವು ಬೆಂಗಳೂರಲ್ಲಿ, ಎಲ್ಲೆಲ್ಲಿ ನಮಗೆ ಆಪರ್ಚುನಿಟಿ ಸಿಗುತ್ತೋ ಅಲ್ಲೆಲ್ಲ ಇಟ್ಟು ಅವೇರ್ನೆಸ್ ಜನ್ರೇಟ್ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಉದ್ದೇಶ ಬಂದ್ಬಿಟ್ಟು ಗೋ ಸಂರಕ್ಷಣೆ, ಸೊ ಗೋ ಸಂವರ್ಧನೆ ಮತ್ತು ಗೋವಿಂದ ಒಬ್ಬ ರೈತ ಸಸ್ಟೈನ್ ಮಾಡ್ಬೋದು.
ಹ್ಞೂ
ಇವಾಗ ಎಕ್ಸಾಂಪಲ್ ಕೊಡ್ತೀನಿ, ಒಂದು ಎಕಾನಮಿ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಇವಾಗ ಧೂಪ ಇದೆ, ಇದು ಈ ಧೂಪ ಮ್ಯಾನುಫ್ಯಾಕ್ಚರ್ ಮಾಡೋಕ್ಕೆ ನಮ್ಮ ಲಾಭ ಎಲ್ಲ ಸೇರಿ ನಾಲ್ಕು ರೂಪಾಯಿ ಆಗ್ತದೆ.
ಹ್ಞೂ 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 ಹ್ಞೂ
ಇದು ಒಂದು ಒಂದು ನೂರು ಮನೆ ಒಂದು ಹೊತ್ತು ಯೂಸ್ ಮಾಡಿದ್ರೆ ಎಷ್ಟಾಯಿತು ಒಂದು ದಿನಕ್ಕೆ?
ಹ್ಞೂ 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 ಹೌದು.
ಇಂಟು ತರ್ಟಿ ಡೇಸ್ into year
ಹ್ಞೂ
ಇದರಲ್ಲೇ ನಾವು ಸಸ್ಟೈನ್ ಮಾಡ್ಬೋದು. ಅಂದರೆ ನಮಗೆ ಜನ ಬರಬೇಕು, ಯೂಸ್ ಮಾಡ್ತೀನಿ ನಾನು, ಸುಮ್ಮನೆ ಒಬ್ಬೆ ಹೊಡೆಯೋದಲ್ಲ, ಗೋಸೇವೆ ಗೋಸೇವೆ ಅಂತ.
ಹ್ಞೂ ಹ್ಞೂ
ಒಂದು ಧೂಪ ಹಚ್ಚಿ ದಿನಕ್ಕೆ ನೀವು ನಿಮ್ಮ ಮನೇಲಿ ಸಾಕು.
ಹ್ಞೂ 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 ಹ್ಞೂ
ಮೂವತ್ತು ದಿನಕ್ಕೆ ಎಷ್ಟಾಯಿತು? ನಾಲ್ಕು ರೂಪಾಯಿ. ಇದು ಮಲ್ಟಿಪ್ಲೈ ಮಾಡಿ ನೀವೇ ಯೋಚನೆ ಮಾಡಿ.
ಹೌದು.
ನೀವು ಇದನ್ನು ಮಾಡೋದ್ರಿಂದ ಗೋಸೇವೆನೂ ಆಗುತ್ತೆ, ಒಬ್ಬ ರೈತನೂ ಉಳಿತಾನೆ, ಅವನು ಇನ್ನೂ ಒಂದು ಇಂಡಸ್ಟ್ರಿ ಮಾಡ್ಬೋದು.
ಹ್ಞೂ ಹ್ಞೂ ಹೌದು.
ಇದು ಲೆಕ್ಕ.
ಹ್ಞೂ
ಸೊ ಇದು ಸಿಂಪಲ್ ಎಕ್ಸಾಂಪಲ್ ಇದು.
ಹ್ಞೂ ಹ್ಞೂ
ಅದೇ ರೀತಿ ಇವೆಲ್ಲನೂ ಇವೆಲ್ಲ ನೀವು ವರ್ಷಕ್ಕೊಂದ್ಸಲಿ ತೊಗೊಳೋವಂಥದ್ದು. ಇವು ಈ ಥರ ಒಂದು ಲಕ್ಷ ಜನ ಬರಲಿ ಮುಂದೆ, ಇಂಪ್ರೂವ್ ಆಗುತ್ತೆ.
ಹೌದಾ? ಹ್ಞೂ ಹೌದು.
ಇವನು ಅದನ್ನು ಮಾಡೋದಕ್ಕೆ ಇನ್ನೊಂದು ಹತ್ತು ಜನ ಟ್ರೈನಿಂಗ್ ಕೊಡ್ಬೋದು.
ಹೌದು.
ಇದು ಎಕಾನಾಮಿಕಲಿ ಇದು ತುಂಬ ಸಸ್ಟೈನ್ ಆಗ್ತದೆ ನೂರಕ್ಕೆ ನೂರು.
ಹೌದು.
ಮೂಲ ಬರಬೇಕು ಅಂದರೆ ಜನಗಳು ಡಿಸೈಡ್ ಮಾಡಬೇಕು, ನಾನು ಒಂದು ಉತ್ಪನ್ನಗಳನ್ನ ತೊಗೊಂಡೇ ತೊಗೊತೀನಿ, ನನ್ನ ಮನೆಯಲ್ಲಿ ಒಂದು ಹೊತ್ತಾದರೂ ನಾನು ಧೂಪ ಹಚ್ತೀನಿ, ನನ್ನ ಗೋ ಸೇವೆಗಾದರೂ ನಾನು ಹಚ್ತೀನಿ ಅಂತ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಆವಾಗ ಸಸ್ಟೈನ್ ಆಗ್ಬೋದು.
ಹ್ಞೂ
ಇದು ಈ ಉದ್ದೇಶದಲ್ಲಿ ನಾವು ಮಾಡ್ತಿರೋದು.
ಬೇರೆ ಬೇರೆ ಜಿಲ್ಲೆಯಲ್ಲಿ ಒಂದು ಪ್ರಾಮಾಣಿಕ ರೈತರನ್ನು ನಾವು ಮಾತಾಡಬೇಕು ಅಂತ ಹೇಳಿದರೆ ಅದಷ್ಟು ಸುಲಭದ ಕೆಲಸ ಅಲ್ಲ. ಯಾಕಂದರೆ ನಾನು ಬಂದಿರೋದು ಮುನ್ನೂರೈವತ್ತು ಕಿಲೋಮೀಟರ್ ದೂರದಿಂದ. ಅದಕ್ಕೆ ಸಹಕಾರವಾಗಿ ನಮಗೆ ಮಂಡ್ಯ ಜಿಲ್ಲೆಯ ಸಹಜ ಸಾವಯವ ಕೃಷಿಕರ ಸಂಘಟನೆಯ ನಮ್ಮ ಪದಾಧಿಕಾರಿಗಳು, ಅಧ್ಯಕ್ಷರು ನಮಗೆ ಸಪೋರ್ಟ್ ಮಾಡಿದರು. ಹಾಗೆ ನೀವು ಕೂಡ ನಿಮಗೆ ಕೃಷಿಯ ದೃಷ್ಟಿಯಿಂದ ಹೇಗಿದೆ ಸಪೋರ್ಟ್ಗಳೆಲ್ಲ ಸರ್?
ಸಪೋರ್ಟ್ಗಳೆಲ್ಲ ತುಂಬ ಚೆನ್ನಾಗಿದೆ. ನಮ್ಮದು ಸಂಪೂರ್ಣ ಸಂಘ ಕೃಷಿಕರ ಸಂಘ ಸಪೋರ್ಟ್ ಎಲ್ಲ ತುಂಬ ಚೆನ್ನಾಗಿದೆ.
ಹಾಂ ಹಾಂ
ಇವರು ನಮ್ಮ ಅಧ್ಯಕ್ಷರು ಮಹೇಶ್ ಅಂತ ಹೇಳ್ಬಿಟ್ಟು ಈಗ ಅವರೇ ಮಾತಾಡ್ತಾರೆ.
ಹಾಂ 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 ಹೇಳಿ ಅಧ್ಯಕ್ಷರೇ, ಹೇಗೆ ಕೆಲಸ ನಡೀತಿದೆ?
ನಮಸ್ಕಾರ, ಮಹೇಶ್ ಕುಮಾರ್ ಅಂತ. ನಾನು ಸಂಪೂರ್ಣ ಸಾವಯವ ಕೃಷಿಕ ಸಂಘದ ಅಧ್ಯಕ್ಷ. ನಮ್ಮ ಕಾರ್ಯದರ್ಶಿ ಚಿಕ್ಕಣ್ಣವರು, ಸಹ ಕಾರ್ಯದರ್ಶಿ ನಮ್ಮ ಶಿವಕುಮಾರ್ ಅವರು, ನಮ್ಮ ಪ್ರತಾಪ್ ಬ್ರದರ್ಸ್ ಇದ್ದಾರೆ. ಇವರು ನಾವೆಲ್ಲ ಒಂದು ನಾಲ್ಕು ಜನ ಇದ್ದಂಥವ್ರು ಇವತ್ತು ನೂರ ಎಂಬತ್ತೆರಡು ಜನ ಸದಸ್ಯರಿದ್ದೀವಿ. ನಾವು ಮಂಡ್ಯ ಜಿಲ್ಲೆನೆಲ್ಲ ಸಂಪೂರ್ಣ ಸಾವಯವ ಕೃಷಿಕರ ಸಂಘ ಮಾಡಬೇಕು ಅಂತ ಅಂದ್ಬಿಟ್ಟು ಸಂಘಟನೆ ಮಾಡ್ತಾಯಿದ್ದೀವಿ. ಪ್ರತಿಯೊಂದು ತಾಲೂಕಿನಲ್ಲೂ ಸಂಘ ಮಾಡಬೇಕು, ಮಂಡ್ಯ ಜಿಲ್ಲೆಯಲ್ಲಿ ಒಂದು ಅಸ್ತಿತ್ವ ತರಬೇಕು ಅಂತ ಹೊರಟಿದ್ದೀವಿ. ನಮ್ಮ ರೈತ ಬೆಳೆದಂಥ ಸಾವಯವ ಪದಾರ್ಥ ಬೆಳೆದಂಥದ್ದನ್ನು ನೇರವಾಗಿ ರೈತರಿಂದ ಗ್ರಾಹಕರಿಗೆ ನೇರವಾಗಿ ಮಾರಾಟ ಮಾಡಬೇಕು, ಮಧ್ಯವರ್ತಿ ಬೇಡ ಅನ್ನೋ ಒಂದು ಒಂದು ದೂರದೃಷ್ಟಿ ಇಟ್ಕೊಂಡು ಹೊರಟಿದ್ದೀವಿ. ನಾವೆಲ್ಲ ಸಾವಯವ ರೈತರು ಸಂಘಟಿತರಾದರೆ ಮಾತ್ರ ಇದು ಸಾಧ್ಯ ಅಂತ ಪ್ರತಿಯೊಬ್ಬ ರೈತರನ್ನು ಸಂಘಟನೆ ಮಾಡಿ ಅವ್ರ ಮೌಲ್ಯವರ್ಧನೆ ಮಾಡಿ ಮಾರಾಟ ಮಾಡಬೇಕು, ಮಾರುಕಟ್ಟೆ ಸೌಲಭ್ಯ ಅವ್ರಿಗೆ ಒದಗಿಸ್ಬೇಕು ಅಂತ, ಜೊತೆಗೆ ರೈತ ಉತ್ಪಾದಕ ಕಂಪ್ನಿ ಮಾಡಬೇಕು ಅಂತ ಹೊರಟಿದ್ದೀವಿ. ಪ್ರತಿಯೊಬ್ಬ ರೈತರ ತೋಟದಲ್ಲೂ ಮಾಸಿಕ ಸಭೆ ಮಾಡಿ ಆ ಸಭೆಯಲ್ಲಿ ಪ್ರತಿಯೊಬ್ಬರು ಅವ್ರು ಏನು ಬೆಳೆದಿರ್ತಾರೆ ಅವ್ರ ಅನುಭವಗಳು ಹೇಳ್ಕೋಬೇಕು. ನಾವು ಅಲ್ಲಿ ತಿಳ್ಕೊತಿರ್ತದೆ, ಅಕಸ್ಮಾತ್ ನಮಗೆ ಗೊತ್ತಿದ್ರೆ ಅವ್ರಿಗೆ ಹೇಳ್ತೀವಿ. ಹೀಗೆ ಮಾಡಿಕೊಂಡು ಜೊತೆಗೆ ಸಾಧಕರನ್ನ ಕರೆಸಿ ಸಂಪನ್ಮೂಲ ವ್ಯಕ್ತಿಗಳಿಂದ ಏನೇನು ಬೇಕು ಅಂತ ಮಾರ್ಗದರ್ಶನ ಕೊಡ್ತೀವಿ. ಇದನ್ನ ಮುಂದಿನ ದಿನಗಳಲ್ಲಿ ರಾಜ್ಯ ಮಟ್ಟದಲ್ಲಿ ಸಂಪೂರ್ಣ ಸಾವಯವ ಕೃಷಿಕ ಸಂಘ ಅಸ್ತಿತ್ವಕ್ಕೆ ತರಬೇಕು ಅಂತ ಹೊರಟಿದ್ದೀವಿ. ನಮ್ದೇನು ಅಂತಂದ್ರೆ ಉದ್ದೇಶ ವಿಷಮುಕ್ತ ಭೂಮಿ, ವಿಷಮುಕ್ತ ಆಹಾರ, ಈ ನಿಟ್ಟಿನಲ್ಲಿ ಹೊರಟಿದ್ದೀವಿ. ನಾವು ರಾಜ್ಯದಲ್ಲಿ ಎಲ್ಲ ಕಡೆನೂ ಮಾಡಿ ರೈತರೆಲ್ಲ ಒಂದೇ ಸೂರಿನಡಿ ತಗೊಬಂದು ನಾವು ನಾವೇನು ಬೆಳಿತೀವಿ ಅದನ್ನೆಲ್ಲ ಮಾರುಕಟ್ಟೆಗೆ ನಾವೇ. ಇತ್ತೀಚೆಗೆ ಸಾವಯವ ಕೃಷಿ ಅಂತ ಅಂದ್ಬಿಟ್ಟು ತುಂಬ ಮೋಸ ನಡೀತಾ ಇದೆ. ಅದರಿಂದ ರೈತರನ್ನ ನಾವು ನಾವು ಏನು ಮಾರಾಟ ಮಾಡ್ತೀವಿ ಅದು ರೈತರ ಒಂದು ವಿಳಾಸ ಇರ್ತದೆ. ಆ ರೈತರ ಹತ್ರನೇ ನಮ್ಮ ನಾವು ವ್ಯವಸ್ಥೆ ಮಾಡ್ಕೋಬೋದು, ಅವ್ರು ಬೆಳೆದಂಥ ಪದಾರ್ಥಗಳನ್ನ ತಗೋಬೋದು ಅನ್ನೋ ನಿಟ್ಟಿನಲ್ಲಿ ಹೋಗಿದ್ವಿ.
ಅದರಿಂದ ಪ್ರತಿಯೊಬ್ಬರು ಸಂಪೂರ್ಣ ಸಾವಯವ ಸಂಘದ ಸದಸ್ಯರಾಗಬೇಕು ಅಂತ ನಾವು ಕೇಳ್ಕೊತೀವಿ.
ಧನ್ಯವಾದಗಳು ಅಧ್ಯಕ್ಷರೇ ಮತ್ತು ಪ್ರತಾಪ್ರು ಮತ್ತು ಪ್ರದೀಪ್ರೆ.
ನಮಸ್ಕಾರ.
ಒಂದು ಒಂದು ಉತ್ತಮವಾಗಿರುವಂಥ ಕಂಟೆಂಟ್ ಸಿಗಬೇಕು ಅಂತ ಹೇಳಿದ್ರೆ ಈ ರೀತಿ ರೈತರು ಕೈ ಜೋಡಿಸುವುದು ತುಂಬ ಇಂಪಾರ್ಟೆಂಟ್. ಯಾರ್ಯಾರು ನಮ್ಮ ಮೈಸೂರು ಮಂಡ್ಯ ಭಾಗದವರು ಪ್ರಮುಖವಾಗಿ ಯಾರ್ಯಾರು ಈ ವಿಡಿಯೋ ನೋಡ್ತಿದ್ದೀರಿ, ನೀವೆಲ್ಲರಿಗೂ ಕೂಡ ಈ ಚಾನಲಲ್ಲಿ ನಂಬರನ್ನು ಹಾಕಿರ್ತೇನೆ ನಮ್ಮ ಸಂಘಟನೆದು. ಮುಂದಕ್ಕೆ ಸದಸ್ಯರಾಗೋದ್ರ ಮುಖಾಂತರ ಈ ಸಂಘಟನೆಯೊಟ್ಟಿಗೆ ನಾವು ಸ್ವಾವಲಂಬಿಯಾಗಿ ಬದುಕೋ ದೃಷ್ಟಿಯಿಂದ ನಮ್ಮ ಪ್ರಯತ್ನವನ್ನು ಆ, ಮಾಡೋಣ ಅಂತ ಹೇಳ್ತಾ ಸಂಪೂರ್ಣ ಸಹಜ ಕೃಷಿ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ಮತ್ತೊಂದು ಬಾರಿ ಧನ್ಯವಾದಗಳು.